ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ದೀಪ ಅಂತ ಕೆ ವಿ ಕೆ ಚಾಮರಾಜನಗರದಲ್ಲಿ ಗೃಹ ವಿಜ್ಞಾನಿಯಾಗಿ ಕಾರ್ಯನಿರ್ವಹಿಸ್ತಿದ್ದೀನಿ. ಸೊ ತಮ್ಮೆಲ್ಲರಿಗೂ ಹಿಪ್ಪು ನೇರಳೆಯ ಸೊಪ್ಪಿನ ಮಹತ್ವವನ್ನು ತಿಳಿಸೋಕ್ಕೆ ಇಚ್ಛಿಸ್ತೇನೆ. ಸೊ ಈ ಹಿಪ್ಪು ನೇರಳೆ ಸಾಮಾನ್ಯವಾಗಿ ಈ ಹಿಪ್ಪು ನೇರಳೆಯಲ್ಲಿ ಸಾಕಷ್ಟು ಸಸಾರಜನಕ ಅಂದರೆ ಪ್ರೋಟೀನ್ ಅಂಶ ಅಂತ ನಾವೇನು ಹೇಳ್ತೀವಿ, ಸೊ ಸಾಕಷ್ಟು ಸಸಾರಜನಕ ಇದೆ. ಸೊ ಹಾಗೆ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಅಂದರೆ ಆ್ಯಂಟಿ ಆಕ್ಸಿಡೆಂಟ್ ಅಂತ ಏನು ಹೇಳ್ತೀವಿ ಅದು ಕೂಡ ಸಾಕಷ್ಟು ಪ್ರಮಾಣದಲ್ಲಿದೆ. ಸೊ ಅದರ ನಂತರ ಸೊ ಕಬ್ಬಿಣಾಂಶ ಅಂತ ನಾವೇನು ಹೇಳ್ತೀವಿ, ಕಬ್ಬಿಣಾಂಶ ಹಾಗೆ ಕ್ಯಾಲ್ಶಿಯಂ ಸತ್ವ, ಸೊ ಹಾಗೆ ನಾರಿನಾಂಶ ಅಂತ ಏನು ಹೇಳ್ತೀವಿ, ಸೊ ಅದೆಲ್ಲನೂ ಸಾಕಷ್ಟು ಆಗಿ ಪೋಷಕಾಂಶಗಳು ಹೊಂದಿರೋ ಹಿಪ್ಪು ನೇರಳೆ. ಇದು ಬರೀ ರೇಷ್ಮೆ ಹುಳುಕು ಅಂತಲ್ಲ, ಸೊ ಇದನ್ನು ಮನುಷ್ಯರು ಕೂಡ ಉಪಯೋಗಿಸ್ಬೋದು. ಹಾಗೆ ಇದು ಇತ್ತೀಚಿನ ದಿನಗಳಲ್ಲಿ ನಾವು ಹೇಳ್ಬೋದು ಡಿಜನರೇಟಿವ್ ಡಿಸೀಸಸ್ ಅಂತ. ಅಂದರೆ ಡಿಜನರೇಟಿವ್ ಡಿಸೀಸಸ್ ಅಂದರೆ ಒಂದು ಐದು ಥರ ಅಂತ ನಾವು ಹೇಳ್ತೀವಿ. ಒಂದು ಸಕ್ಕರೆ ಕಾಯಿಲೆ, ಹಾಗೆ ಇನ್ನೊಂದು ಬಿ ಪಿ, ಹಾಗೆ ಇನ್ನೊಂದು ಕ್ಯಾನ್ಸರ್ ಅಂತ ಹೇಳ್ತೀವಿ, ಹಾಗೆ ಸ್ಟ್ರೋಕ್ ಅಂತ ಹೇಳ್ತೀವಿ. ಸೊ ಇನ್ನು ಮುಂತಾದಗಳು ಈ ಡಿಜನರೇಟಿವ್ ಡಿಸೀಸಸ್ ಅಂತ ಏನು ಹೇಳ್ತೀವಿ, ಸೊ ಅದಕ್ಕೆ ಈ ಹಿಪ್ಪು ನೇರಳೆ ಟೀ ಅಂತ ನಾವೇನು ಹೇಳ್ತೀವೋ ಅಥವಾ ಈ ಹಿಪ್ಪು ನೇರಳೆ ಸೊಪ್ಪಿಂದು ಪಲ್ಯ ಅಥವಾ ಬೇರೆ ಇನ್ನಿತರ ನೀವು ಏನು ಅಡುಗೆ ಮಾಡ್ತೀರೋ ಸೊ ಅದರಲ್ಲಿ ಬಳಸೋದ್ರಿಂದ ಏನಾಗುತ್ತೆ, ಸೊ ಈ ರೋಗಗಳನ್ನು ನಿಯಂತ್ರಿಸ್ಬೋದು. ಸೊ ಹಾಗೆ ಎಸ್ಪೆಷಲಿ ನೀವು ಟೀ ಕಾಫಿ, ಈ ಟೀ ಕಾಫಿ ಸೇವನೆಯಿಂದ ಏನಾಗುತ್ತೆ ಅಂದರೆ ಸಾಮಾನ್ಯ ಜನರಲ್ಲಿ ಏನಾಗುತ್ತೆ ಅಂತಂದರೆ ಈ ಕಬ್ಬಿಣಾಂಶ ಹೀರ್ಕೊಳ್ಳೋಕ್ಕೆ ಈ ಟೀ ಕಾಫಿ ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಕಬ್ಬಿಣಾಂಶ ಹೀರಕ್ಕೆ ಬಿಡೋದಿಲ್ಲ. ಸೊ ಈ ಟೀ ಕಾಫಿ ಬದಲಾಗಿ ನೀವು ಈ ಹಿಪ್ಪು ನೇರಳೆ ದಿನಕ್ಕೆ ಆರು ಗ್ರಾಮಷ್ಟು ಈ ಹಿಪ್ಪು ನೇರಳೆ ಪೌಡರನ್ನು ಸೇವನೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗೋದಲ್ಲದೆ ಸೊ ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೋಬೋದು. ಸೊ ಯಥೇಚ್ಛವಾಗಿ ಈ ಸೇ ಈ ಸೊಪ್ಪನ್ನು ಸೇವನೆ ಮಾಡೋದ್ರಿಂದ ಎಸ್ಪೆಷಲಿ ಈ ಸಕ್ಕರೆ ಕಾಯಿಲೆ ಅಂತ ಏನು ಹೇಳ್ತೀವಿ ಅದನ್ನು ನಿಯಂತ್ರಿಸ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಏನಾದರೂ ಪ್ರೂಫ್ ಇದೆಯಾ ಅದಕ್ಕೆ?
ಸರ್? ಸೈಂಟಿಫಿಕ್ ಪ್ರೂವ್ ಇದೆ ಸರ್, ಪ್ರೂಫ್ ಇದೆ ಸರ್. ಇದನ್ನು ಸ್ಟಡಿ ಮಾಡಿದ್ದಾರೆ. ಅಂದರೆ ಗ್ಲೈಸಮಿಕ್ ಇಂಡೆಕ್ಸ್ ಅಂತ ನಾವು ಹೇಳ್ತೀವಿ. ಸೊ ಕ್ಲಿನಿಕಲ್ ನ್ಯೂಟ್ರಿಷನಲ್ಲಿ ಸಾಕಷ್ಟು ಜನರಿಗೆ ಈ ಟೀ ಮತ್ತು ಸೊ ಈ ಪೌಡರ್ನ ಉಪಯೋಗಿಸಿ ಕೆಲವೊಂದು ಪದಾರ್ಥಗಳನ್ನು ತಯಾರಿಸಿ ಅದರ ಮೂರು ತಿಂಗಳು ಸೇವನೆ ಮಾಡೋಕ್ಕೆ ಕೊಡ್ತಾರೆ. ಸೊ ಆ ಮೂರು ತಿಂಗಳು ಸೇವನೆ ಮಾಡಿದ ನಂತರ ಸೊ ಅದನ್ನು ನಾವು ಗ್ಲೈಸಮಿಕ್ ಇಂಡೆಕ್ಸ್ ಅಂತ ನಾವೇನು ಹೇಳ್ತೀವಿ, ಸೊ ಅದನ್ನು ಟೆಸ್ಟ್ ಮಾಡಿ ಪ್ರೂವನ್ ಆಗಿದೆ ಸರ್. ಇದು ಪ್ರೂವನ್ ಟೆಕ್ನಾಲಜಿ ಸರ್ ಇದು.
ಓಕೆ, ಈ ಪೌಡರ್ನ ಏನು ಬ ಶೇಡಲ್ಲಿ ಒಣಗಿಸಿ ಮಾಡ್ಕೊಳ್ಳೋದಾ ಇಲ್ಲ ಯಾವ ಥರ?
ಸರ್ ಇದನ್ನು ಶೇಡಲ್ಲೂ ಮನೆಯಲ್ಲಿ ನಾವು ಸೂರ್ಯನ ಬಿಸಿಲಲ್ಲೂ ಕೂಡ ಒಣಗಿಸ್ಬೋದು. ಇಲ್ಲಾಂದರೆ ಇದನ್ನು ಏನು ಮಾಡ್ಬೋದು ಅಂದರೆ ನೂರು ಗ್ರಾಮಷ್ಟು, ನೂರು ಗ್ರಾಮಷ್ಟು ಅಂತಲ್ಲ, ನಿಮಗೆ ಎಷ್ಟು ಸಿಗುತ್ತೋ ಅಷ್ಟು ಸೊಪ್ಪನ್ನು ಸೊ ಸ್ಟೀಮ್ ಮಾಡ್ಕೋಬೇಕು. ಕಾಲು ಗಂಟೆಯಿಂದ ಇಪ್ಪತ್ತು ನಿಮಿಷ ಸ್ಟೀಮ್ ಮಾಡಿಕೊಂಡು ತದರ ನನ್ ತದನಂತರ ಅದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಅಷ್ಟು ರೋಸ್ಟ್ ಮಾಡಿಕೊಂಡು, ಸೊ ರೋಸ್ಟ್ ಮಾಡ್ಕೊಂಡ ತಕ್ಷಣ ತಾನಾಗೆ ಅದು ಪೌಡರ್ ಆಗುತ್ತೆ. ಸೊ ಆ ಪೌಡರನ್ನು ದಿನಕ್ಕೆ ಐದರಿಂದ ಆರು ಗ್ರಾಮಷ್ಟು ಸೇವನೆ ಮಾಡ್ಬೋದು.
ಸೊ ಟೀ ರೀತಿ ಹೇಗೆ ಬಳಸೋದು?
ಸರ್ ಟೀ ಅಂತಂದರೆ ಇದಕ್ಕೆ ಇದ್ರ ಜೊತೆಗೆ ನೀವು ತುಳಸಿ ಕೂಡ ಆ್ಯಡ್ ಮಾಡ್ಬೋದು. ಸೊ ಐದು ಗ್ರಾಮಷ್ಟು ನೀವು ಈ ಮಲ್ಬರಿ ಲೀವ್ಸ್ ಅಂತ ನಾವೇನು ಹೇಳ್ತೀವಿ, ಅಲ್ಲ ಸರ್ ಪೌಡರ್ ಮಾಡ್ಕೊಂಡಿರೋದು.
ಫ್ರೆಶಾ ಹಸಿದು? ಹಾಂ ಹಾಂ.
ಸೊ ಪೌಡರ್ ಮಾಡ್ಕೊಂಡಿರೋದ್ರ ಜೊತೆಗೆ ಇದ್ರ ಜೊತೆಗೆ ನಾವು ಶುಂಠಿ ಅಥವಾ ನಿಂಬೆ ಹುಲ್ಲು ಅಂತ ನಾವೇನು ಹೇಳ್ತೀವಿ ಅದ್ರ ಜೊತೆ ಇದನ್ನು ಕೂಡ ಈ ಪೌಡರನ್ನು ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಮತ್ತು ಇನ್ನೊಂದು ಇತ್ತೀಚಿನ ದಿನಗಳಲ್ಲಿ ಒಬೆಸಿಟಿ ಅಂತ ಜಾಸ್ತಿ ಆಗ್ತಿದೆ. ಸೊ ಈ ಕಾ ಟೀ ಕಾಫಿ ಬದಲಾಗಿ ನಾವು ಇದು ಬೆಳಗ್ಗೆನೇ ಇದನ್ನು ಈ ಟೀನ ಸೇವನೆ ಮಾಡೋದ್ರಿಂದ ಬೊಜ್ಜು ಕೂಡ ಕರಗುತ್ತೆ.
ಸೊ ಈ ಟೀ ಅಂತ ಹೇಳ್ತಾ ಇದ್ದೀರಲ್ಲ, ಇದನ್ನು ಪೌಡರ್ ಮಾಡಿರೋದನ್ನು ಪೌಡರ್ ಮಾಡಿರೋ ಮಲ್ಬೆರಿ ಲೀಫು, ತುಳಸಿ ಎಲೆ ಅದನ್ನು ಪೌಡರ್ ಮಾಡಬೇಕಾ, ಇಲ್ಲಾಂದರೆ ಫ್ರೆಶ್ ಆಗಿ ಎರಡನ್ನೂ ಮಿಕ್ಸ್ ಮಾಡಿ ಪುನಃ ಕುದಿಸಿ ಆ ಥರ ಮಾಡೋದು?
ಸರ್ ಅದು ಅವ್ರವ್ರ ಅನುಕೂಲ ಹಾಗೆ ಫ್ರೆಶ್ಶಾಗೂ ಹಾಕೋಬಹುದು, ಅಥವಾ ತುಳಸಿ ಅಂದರೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಸೊ ಫ್ರೆಶ್ಶಾಗೆ ತೊಗೊಂಡು ಲೀವ್ಸನ್ನು ಬಾಯ್ಲ್ ಮಾಡು, ಅದ್ರ ಜೊತೆಗೆ ಈ ಪೌಡರ್ನ ಮಿಕ್ಸ್ ಮಾಡ್ಬೋದು.
ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಏನಾದರೂ ಕನ್ಸ್ಯೂಮ್ ಮಾಡಿದ್ರೆ ಏನಾದರೂ ಹೆಲ್ತ್ಗೆ ಎಫೆಕ್ಟ್ ಆಗುತ್ತಾ ಆ ಥರ?
ಸರ್ ಆ ಥರ ಸೈಡ್ ಎಫೆಕ್ಟ್ ಅಂತ ಏನಿಲ್ಲ, ಯಾಕಂದರೆ ಇದರಲ್ಲಿ ಎಲ್ಲದರಲ್ಲೂ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ ಸರ್. ಆ ಥರ ಸೈಡ್ ಎಫೆಕ್ಟ್ ಅಂತ ಏನೂ ಕಂಡು ಬಂದಿಲ್ಲ, ಇನ್ನು ಎವಿಡೆನ್ಸ್ ಏನೂ ಇಲ್ಲ. ಬಟ್ ಸಾಮಾನ್ಯವಾಗಿ ಜಾಸ್ತಿ ಆದರೆ ಅಮೃತ ವಿಷ ಅಂತ ಹೇಳ್ತಾರಲ್ಲ, ಸೊ ಲಿಮಿಟಲ್ಲಿ ಕನ್ಸ್ಯೂಮ್ ಮಾಡಿದ್ರೆ ಅತ್ಯಮೂಲ್ಯ ಸರ್.
ಸೊ ಈ ಯಾವುದಾದ್ರೂ ಬಾ ಭಾರತದ ಯಾವುದಾದ್ರೂ ಭಾಗದಲ್ಲಿ ಎಲೆನ ತಿಂತಾ ಇದ್ದ ಪ ಏನಾದರೂ ಇದಿದೆಯಾ?
ಸರ್ ಆಲ್ಮೋಸ್ಟ್ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಡೆನೂ ಸೇವನೆ ಮಾಡ್ತಾರೆ ಸರ್, ಭಾರತ ಅಂತೆಲ್ಲ
ಅಲ್ಲ ಅಲ್ಲ, ಮೊದಲು ಹಿಂದಿನ ಕಾಲದಿಂದ ತಿಂತಾ ಇದ್ರಾ ಅಥವಾ
ಸರ್. ಇಲ್ಲ, ಮುಂಚೆನೂ ಸೇವನೆ ಮಾಡ್ತಿದ್ರು. ಇತ್ತೀಚಿನ ದಿನಗಳಲ್ಲಿ ಅದೇ ಕೊರೋನಾ ಕೊರೋನಾ ನಂತರ ಸೊ ಈ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ ಅಂತ ಗೊತ್ತಾ ತಿಳಿದು ಬಂದ ಆಮೇಲೆ ಸೊ ಎಲ್ಲರೂ ಯೂಸ್ ಮಾಡ್ತಿದ್ದಾರೆ ಸರ್ ಸಾಮಾನ್ಯವಾಗಿ. ಸೊ ಈ ಮಲ್ಬರಿ ಸೊಪ್ಪಿನ ಮಲ್ಬರಿ ಎಲೆ ಸೊಪ್ಪಿನ ಟೀನ್ ಹೇಗೆ ಮಾಡ್ಬೋದು ಅಂದರೆ, ಈ ಹಿಂದೆ ಕಾಂಡ ಇರುತ್ತಲ್ಲ, ಸೊ ಇದನ್ನು ತೆಗೆದುಬಿಡಬೇಕು. ಸೊ ಒಂದೇ ರೀತಿ ಇರುವಂತಹ ಎಲೆಗಳನ್ನು ತಗೊಂಡು ಈ ಹಿಂದ್ಗಡೆ ಕಾಂಡನ ತೆಗೆದು ಸೊ
ಎಳೆ ಎಲೆ ಬೆಟರಾ ಇಲ್ಲ ಬಲ್ತಿರೋದು?
ಮಾಡ್ರೇಟ್ ಸರ್, ಯಾವ ಥರ ಅನುಕೂಲ ಯಾವ ಥರ ಇರುತ್ತೋ ಅದೇ.
Okay
ಸೊ ಆಲ್ಮೋಸ್ಟು ಬಲ್ತು ಇರಬಾರ್ದು, ಎಳೆದು ಇರಬಾರ್ದು, ಮಾಡ್ರೇಟ್ ಅಂತ ನಾವೇನು ಹೇಳ್ತೀವಿ, ಮೆಚ್ಯೂರ್ ಒನ್ ಅಂತ ನಾವೇನು ಹೇಳ್ತೀವಿ, ಆ ಥರ ಎಲೆ ಇದ್ದರೆ ಅತ್ಯಮೂಲ್ಯ ಸರ್. ಸೊ ಇದು ಮಧ್ಯ ಕಾಂಡನ ತೆಗೆದು ಸೊ ಇದನ್ನು ಚಾಪ್ ಮಾಡ್ಕೋಬೇಕು, ಕತ್ತರಿಸಿ. ಸೊ ಅದನ್ನು ಹದಿನೈದು ಒಂದು ಪಾತ್ರೆಯಲ್ಲಿ ನೀರಿಗೆ ಬಿಸಿ ಇಟ್ಟು, ಸೊ ಬಾಯ್ಲ್ ಸ್ಟೀಮ್, ನಾವು ಇಡ್ಲಿ ಎಲ್ಲ ಹೆಂಗೆ ಮಾಡ್ತೀವೋ ಆ ಥರ ಒಂದು ಕಾಲು ಗಂಟೆ ಅದನ್ನು ಸ್ಟೀಮ್ ಮಾಡಿ, ಸೊ ಅದ ನಂತರ ಏನು ಮಾಡಬೇಕು, ರೋಸ್ಟ್ ಮಾಡಬೇಕು ಸರ್. ಈಗ ನಾವು ಹೆಂಗೆ ಬೇರೆ ಈಗ ಕಾಳುಗಳನ್ನೆಲ್ಲ ಹೆಂಗೆ ರೋಸ್ಟ್ ಮಾಡ್ತೀವೋ ಅದೇ ರೀತಿ ಈ ಎಲೆಗಳನ್ನು ಕೂಡ ಕಾಲು ಗಂಟೆ ಇಪ್ಪತ್ತು ನಿಮಿಷ ಚೆನ್ನಾಗಿ ರೋಸ್ಟ್ ಮಾಡಾಮೇಲೆ ಸೊ ಅದೇ ತಾನಾಗೆ ಪೌಡರ್ ಆಗುತ್ತೆ. ಸೊ ಆ ಪೌಡರನ್ನು ನೀವು ಇಡ್ಲಿ, ದೋಸೆ, ಪಡ್ಡು ಅಥವಾ ರೊಟ್ಟಿ, ಚಪಾತಿ, ಪೂರಿಯಲ್ಲೂ ಕೂಡ ಉಪಯೋಗಿಸ್ಬೋದು. ಅಥವಾ ಟೀ, ಈಗ ಕಾಫಿ ಟೀ ಬದಲಾಗಿ ನೀವು ಟೀ ಮತ್ತು ಕಾಫಿ ಬದಲಾಗಿ ಸೊ ಈ ಮಲ್ಬರಿ ಟೀನೂ ಕೂಡ ನೀವು ಯೂಸ್ ಮಾಡ್ಬೋದು.
okay, thank you.